ಇವತ್ತ ಮುಖಂಡ್ರೈತಲ್ಲ ಒಂದ್ 20,000 ರೂಪಾಯಿ ಹೆಂಗ್ ಮಾಡಕಪ್ಪ?
ಏ ಬಾಬಾ, ಕ್ಯಾಮ್ರಾ ತಗ, ಫೋಕಸ್ ಮಾಡಿ, ಇಲ್ಲೇಶನ್ ತಗ, ಶಾರ್ಟ್ ತಗ.
ಯಾವ ಇವು ಇವೆಲ್ಲ?
ಓಕೆ ಓಕೆ, ತ ನಿಂತ.
ಹಾಯ್, ಹಲೋ, ನಮಸ್ತೆ, ಗುಡ್ ಮಾರ್ನಿಂಗ್, ನಮಸ್ಕಾರ, ಆದಾಬ್, ಸಲಾಮ್ ಅಲೈಕುಮ್.
ಲೇ ಗಾಬ್ರಿ, ಯಾವ್ದ ಎಲ್ಲ ಒಂದ ಲೇ ಕೊಡಿ, ಯಾವ್ದಾರ ಒಂದ್ ಸ್ಟಾರ್ಟ್ ಮಾಡು, ಬಿಸಿಲೈತ್ ಲೇ ಕೊಡಿ.
ಸಾರಿ ಸಾರಿ ಸಾರಿ, ಇನ್ನೊಂದು ಸಲ. ಹಾಯ್, ಹಲೋ, ನಮಸ್ತೆ, ಗುಡ್ ಮಾರ್ನಿಂಗ್, ಆದಾಬ್, ಸಲಾಮ್ ಅಲೈಕುಮ್.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಏಯ್, ನಿನಗೆ ನಿನ್ನೆ 2000 ಕೂಲಿ ಅಂತ ಹೇಳಿದ್, ಇವತ್ತು 3000 ರೂಪಾಯಿ ಕೂಲಿ, ಒಂದ್ ಪ್ಲೇಟ್ ಎಗ್ ರೈಸ್.
ಎಗ್ರೆಸಾ? ನಿಂತು ನಿಂತು ಜಲ್ದಿ.
ಹಾಯ್, ಹೆಲೋ, ನಮಸ್ತೆ, ನಾನು ನಿಮ್ಮ ಉದ್ರಿ ಟಿವಿಯ ಗಾಬ್ರಿ ನ್ಯೂಸ್ ರಿಪೋರ್ಟರ್, ಕ್ಯಾಮರಾಮ್ಯಾನ್ ಹಲ್ಕಟ್ ಬಸ್ಯಾನ್ ಜೊತೆ.
ಹಲ್ಕಟ್ ಬಸ್ ಜ್ಞಾನ.
ಬಡವರ ಬಂಧು, ರೈತರ ನೇಕಾರ, ಕಂಡರ ಕಂಡ ನಮ್ಮ ರೈತ ಮಕಂಡ.
ಮಕಂಡ ಅಲ್ಲಲೇ, ಮುಕುಂಡ.
ಮುಕುಂಡ.
ಗುಂಡಲ್ಲ, ಮುಖಂಡ ಮುಖಂಡ ಮುಖಂಡ.
ಮುಖಂಡ. ಶ್ರೀಮಾನ್ ಶ್ರೀಮಾನ್.
ಲೇ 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 ಲೇ, ಆ ಸ್ಲೋ ಮೋಷನ್, ಆ ಸೋಣ ಬಾ ಹಿಂದಡಿಗೆ ಹಾಕತ್ತವನಿ ಈ ಸರಿ ಜಲ್ದಿ ಜಲ್ದಿ ಹೇಳ.
ನನಗೇನ್ ಗೊತ್ತು, 3000 ಜೊತೆಗೆ ಒಂದ್ ಪ್ಲೇಟ್ ಎಗ್ ರೈಸ್ ಕೊಡಿಸ್ತಂತೆ, ಅದಕ್ಕೆ ಬಂದೆ. ಈಗ ಇಂಟರ್ವ್ಯೂ ಮಾಡಕ್ ಹೋತ್ವಲ್ ತಗ, ಕೇಳ್ಕಂದ್ರ ಆತ ಅಲ್ಲಿ.
ಹಾ, ವೈಕನ್ ತೋಲೆ. ಹಾ, ಕ್ಯಾಮ್ರಾ ಸೀದಲ್ಕ, ಕ್ಯಾಮ್ರಾ ಸೀದಲ್ಕ. ವೀಕ್ಷಕರೇ, ಈ ದಟ್ಟವಾದ ಪಪ್ಪಾಯಿ ತೋಟ ನೀವು ನೋಡ್ತಿದ್ದೀರಲ್ಲ, ನಾವು ಇದೇ ತೋಟದಲ್ಲಿ ಅವರನ್ನು ಮಾರಕ್ ಬಂದೀವಿ.
ಲೇ, ಇಂಟರ್ವ್ಯೂ ಅಂತ ಹೇಳಿ ಲೇ ಕೊಡಿ, ಇಲ್ಲಾಂದ್ರೆ ಬ್ಯಾರೆ ಅರ್ಥ ಬರ್ತದ.
ನೀನು ಸರಿ ಸರಿ. ಹಾ, ಇವತ್ತು ನಾವು ಅವರ ಆ ಮಹಾನ್ ವ್ಯಕ್ತಿ, ಆ ದೊಡ್ಡ ವ್ಯಕ್ತಿ, ಶ್ರೀಮಾನ್ ಶ್ರೀಮಾನ್ ಶ್ರೀಮಾನ್. ಏ ಬಸ್, ನಿನ್ನ ಹೆಸರೇ?
ಏನಂದೆ?
ತಪ್ಪು ತಪ್ಪು ತಪ್ಪು. ಸರ್ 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 sir, ತಪ್ಪಾತ್ರಿ sir, ಕ್ಷಮಿಸಿ ಸರ್. ಸರ್, ನಿಮ್ಮ ಹೆಸರೇನ್ರಿ?
ಇನ್ ಕೊಟ್ರೆ 20,000ಕ್ಕೆ ಇನ್ ಓವರ್ ಬಿಡಪ್ ಮಾಡು.
ಹೆಸರೇನ್ರಿ?
ನನ್ನ ಹೆಸರು ನೋಡ್ರಿ ಮೂಲ್ಯ ಮನಿ ಸೀತಪ್ಪ ಅಂತಂದು. ಇವನು ನಮ್ಮ ಲೆಕ್ಕದಯ್ಯ, ಇವ ನಮ್ಮ ಇದೆಲ್ಲ ತೋಟ ನೋಡ್ಕೊಂಡಿದ್ದ ನಮ್ಮ ರೈತ ಚಂದಪ್ಪ. ಇವನು ಛತ್ರಿ ಮನೋಜ್ ಅಂತ, ಯಾವಾಗ್ಲೂ ನಾನು ಜೋಡಿ ಇರ್ಬೇಕು ಇವ. ನಾವ್ ಹಂಗಾರಿ ಇದು ನಮಗೂ ರೈತಾಪಿ ಕೆಲಸ ಮಾಡಿ ಮಾಡಿ ಸಾಕಾಗೈತಿ, ನಾವು ರಾಜಕೀಯಕ್ಕೆ ಬರ್ಬೇಕಂತ ಅನ್ಕೊಂಡಿವಿ. ನೋಡೋಣ ಏನಾಗ.
ಅದಷ್ಟು ಅವನ್ ಕೇಳ ನಿನ್ನು, ಅವ್ನ್ ಕೇಳಿದ ಪ್ರಶ್ನೆಗೆ ಅಷ್ಟ ಉತ್ತರ ಕೊಡು.
ಏಯ್, ಏನಿದೆ
ಸರ್ ಇಲ್ಲ, ಹೊಸ ಬಂದ್ರ ಗೊತ್ತಾಗಲ್ಲ ಅವ್ನಿಗೆ, ಸಣ್ಣ ಹುಡುಗ. ಇರ್ಲಿ ಸರ್, ಕ್ಷಮಿಸಿ ಕ್ಷಮಿಸಿ ಕ್ಷಮಿಸಿ.
ಮತ್ತೆ?
ಅದೆಲ್ಲ ಬಿಡ್ರಿ ಸಿದ್ದಪ್ಪನವ್ರೆ, ಇದಿಷ್ಟು ದೊಡ್ಡ ತೋಟ ಇಟ್ಕೊಂಡಿರಿ, ಇಲ್ಲಿ ಪಂಪ್ ಸೆಟ್ ಹೌಸ್ ಐತಿ, ಅದು ಸಣ್ಣದೈತಲ್ರಿ, ಅದು ಕೆಲ್ಸಕ್ಕೆ ಬರ್ತೇನ್ರಿ?
ಯಾಕೆ ಈ ಪ್ರಶ್ನೆ? ನಾವ್ ನೋಡ್ರಿ, ನಾವೆಲ್ಲ ಚಂಗ್ಲು ಗಿಂಗ್ಲು ಮುಖಂಡ್ರಲ್ಲ, ನಾವು ಬಾಳ ಚಲೋ ಮುಖಂಡ್ರಿ, ನಮಗ್ ಬಾಳ ಒಳ್ಳೆ ಹೆಸರು ಐತಿ. ಹೇಳ್ರಿ ನಿಮ್ಮ ಕ್ಯಾಮ್ರಾ ಬಂದು ಸ್ವಲ್ಪ ಹಂಗ ಮಾತಾಡೋದು ಚಲೋ ಅಲ್ಲದ.
ಹಿಂಗೆ ಹೇಳಿ ಹಿಂಗೆ ಹೇಳಿ ತೆಕ್ಕಿಗಟ್ಲೆ ಪೆನ್ ಡ್ರೈವರ್ ಯೂಸ್ ಮಾಡಕತ್ತಾರ.
ಅಲ್ಲ, ಪಂಪ್ ಸೆಟ್ ಹೌಸ್ ಹಾಕ್ಬೇಕು ನಮ್ಮ ಮುಖಂಡರಿಗೆ. ದಟ್ಟವಾದ ಬಪ್ಪಳಿ ತೋಟನ ಐತೆ, ಮ್ಯಾಲಿದ್ದ ಬೀಳ ಹನಿನ ನೆಲಕ್ ಬೀಳಲ್ಲ, ಎಲ್ಲಿ ಬೇಕಾದ್ರೆ ಹಾಕ್ಕೊಂಡ್ ಬಿಡ್ಬೋದ. ಇಂಥದ್ ಇಟ್ಕೊಂಡ್ ದೊಡ್ಡ ಪಂಪ್ ಸೆಟ್ ಕಟ್ತಾನ.
ಅಲ್ಲ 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 ಅಲ್ಲ, ಬಾಳ್ ರಸಿಕ ಅದನ್ನ ನಮ್ಮ ಮುಖಂಡ.
ಮುಖಂಡ್ರೆ, ಈ ತೋಟ ಅಲ್ಲದೆ ಇನ್ನು ಹಲವಾರು ಹೊಲಗಳದಾವ ಅಂತ ನಾವು ಕೇಳಿದೀವಿ. ಈ ವ್ಯವಸಾಯ ಮತ್ತು ಬೇಸಾಯ ಮತ್ತು ಈ ರೈತಾಪಿ ಕೆಲಸಗಳು ಇರ್ತಾವ ನೋಡಿ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನ್ರಿ?
ನೀವು ಹಿಂದಕ್ಕೆ ಹಿಂದಕ್ಕೆ ಕನ್ನಡ ಮಾಸ್ತರ್ ಇದ್ನೆ ನಮ್ಮ ನ್ಯೂಸ್ ರಿಪೋರ್ಟರ್, ಒಂದು ಅರ್ಥನ ಮೂರ್ ಮೂರು ಅರ್ಥ ಮಾಡಿ ಹೇಳ್ತಾನ.
ಹಂಗನ್ರಿ?
ಇದು ಈಗ ಗೊಬ್ಬರ ಹಾಕಿ ಬಿತ್ತೋದು, ಅದು ಬೆಳೆಸೋದು, ಫಸಲು ಬರ್ಸೋದು ಇರ್ತಾವಲ್ಲ ಅವು. ನಿಮ್ಗೆ ಗೊತ್ತಿರ್ಬೇಕಲ್ಲ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ರಿ?
ಏ, ಇವನ್ ಹೇಳ್ತಾನ್ರಿ ಅದಕ್ಕಂತ.
ಹಾ, ಬರ್ರಿ.
ಅವ ಮುಖಂಡ, ದೊಡ್ಡ ಮುಖಂಡವ. ಅವನಿಗೆ ರೈತರದೆಲ್ಲ ಗೊತ್ತಿರಂಗಿತ್ತ, ವ್ಯವಸಾಯದ ಗೊತ್ತಿರಂಗಿತ್ತ ಅಂದ್ರೆ ರೈತನ ಯಾಕೆ ಹಿಡ್ಕಂತದ್ ನಾವು ಅವ ಕೂಡ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಮೊದಲು ನಮ್ ನ್ಯೂಸ್ ರಿಪೋರ್ಟರ್ ಬಡಿಬೇಕು, ಚಪ್ಪಲ್ಲೇ ಬಡಿಬೇಕು.
ಮುಖಂಡ್ರೆ, ಇವಾಗ ಆಗ್ತಾ ಇರೋ ಮಳೆಗೆ ನಿಮ್ಮ ಆಡು ಭಾಷೆಯಲ್ಲಿ ಏನಂತ ಕರಿತೀರಾ ತಾವು?
ನಾವು ನಮ್ಗೇನು ಅಂತ ಪರಿ ಗೊತ್ತಿಲ್ಲ, ಆದ್ರ ಇದು ರೋಣಿ ಮಳಿ ನೋಡ್ರಿ, ಇದು ರೋಣಿ ಮಳಿ.
ಕೊಡ್ರಿ ಮಕ್ಳಿಗೆ ರೋಣಿ ಅಂತ ರೋಣಿ. ಇವು ಯಾವಾಗಾರ ತೋಟಕ್ಕೊಮ್ಮೆ ಯಾವಾಗಾರ ಬರ್ತಾವ ಇವು ರೋಣಿ ಗಿಣಿ ಅನ್ಕೊಂಡ್ ನಿಂದಿರ್ತಾವ ಇವು. ಮಿರ್ಗ ಇದು ಮಳೆ ಮಳೆ ಗೊತ್ತಾಗಲ್ಲ.
ಅದೇ ಮಿರ್ಗ ಅಂತಾರಿ, ಮಿರ್ಗ ಮಳಿ, ಮಿರ್ಗ ಮಳಿ ಎಲ್ಲ ನಾನ್ ಮರ್ತಿದ್ನಿ, ಏನ ಮಿಸ್ಟೇಕ್ ಆಗಿ ಹೇಳಿನಿ, ನನಗೂ ಗೊತ್ತಿತ್ತ ಮಿರ್ಗ ಅದು ಮಳಿ, ಮಿರ್ಗ ಮಳಿ ಖರೆ ಅಂದ್ರೆ ಗೊತ್ತತ್ರಿ ನನಗೆ ಮಿರ್ಗ ಮಳಿ.
ಏಯ್, ಮಳಿ ಯಾವ ಚಲೋ ಅನ್ನೋದ ಗೊತ್ತಿಲ್ಲ, ಮಳಿಗಾಲದ ಹೆಸರು ಹೇಳಕ್ ಬಂದ. ಮಳಿ ಬಂತಂದ್ರ ಮೊದ್ಲು ನೆನಪಾಗದ ಬೆಡ್ರೂಮ್. ಬೆಡ್ರೂಮ್ ಮರ್ತೇನಪ್ಪ ಹಿಂಗೈತೆ ಹಂಗ ಎಂದಾರ ಆಗ ಮಳೆ ಹೆಸರು ನಾ ಮರ್ತ್ ಬಿಟ್ಟಿದ್ನಿ ಅಂತ.
ಬೀಳ್ತಾವ ಈಗ ಅವ್ನ ಗೇಟ, ಅವ್ನ ಮತ್ತೆ ಅವನ್ನ
ಇರ್ಲಿ ಇರ್ಲಿ ಇರ್ಲಿ, ಬಾ ಈ ಕಡೆ ಬಾ.
ಸುಮ್ಮನಿರಲಿ, 20,000 ಕೊಟ್ಟಾರ ಅವ್ರು. ಸುಮ್ಮನೆ.
ಅಲ್ಲ, ನಾನು ಮುಂದೆ ರಾಜಕೀಯದಾಗ ಬೆಳಿಬೇಕಂತ ಬಾಳ ಆಸೆ ಐತ್ರಿ.
ಕ್ಷಮಿಸ್ರಿ ಸರ್, ಇದೊಂದ್ಸರಿ ಸಣ್ಣ ಹುಡುಗರಿ.
ಅಲ್ಲ ಅಲ್ಲ ಅಲ್ಲ, ಅವ್ನಿಗೆ ಹೇಳ್ರಿ, ಅವ್ನ್ ಲೈವ್ ಆಗಿ ಮರ್ಯಾದೆ ತೆಗಿಕೈತೇನ್ರಿ?
ಇಲ್ಲ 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 ಇಲ್ಲ, ಏ ಕಟ್ ಮಾಡ್ ಮಗ, ಮಚ್ಚ ಕಟ್ ಕಟ್ ಮಾಡು.
ಏ ಮಾಡೋ ನಿನ್ ಅವ್ನು ಮಾಡು ಮಾಡ ಕಟ್ ಮಾಡ.
ಏ ಏ ಮಾಡ್ ಮಾಡ್ ಮಾಡ್. ಮುಖಂಡ್ರೆ, ಹೋದ ವರ್ಷ ಟೊಮೆಟೊ ರೇಟು ಗಗನಕ್ಕೇರಿತ್ತು. ಇದರಿಂದ ರೈತರಿಗೆ ಏನಾದ್ರು ಲಾಭ ಆಗೈತೆ ಅಂತೀರೇನ್ರಿ?
Help!
ರೇಟ್ ಜಾಸ್ತಿ ಗೀಸ್ತಿದ್ ಬಿಡು, ಟಮಾಟೆ ಅಂದ್ರೆ ಏನು?
ಖತಮ್, ಬಾಯ್ ಬಾಯ್.
ಸ್ವಲ್ಪ ಸೆಲೆಕ್ಟ್ ಇದು ಬೇಕ್ರಿ ಒಳಗ ಪಿಜ್ಜಾ ಎಗ್ ಪಪ್ಪನ ಮೇಲೆ ಕೆಂಪುದ ಅಕ್ಕಿ ಹೊಡ್ತಾರ ನೋಡ್ರಿ, ಅದ್ರ ನೋಡ್ರಿ ಟೊಮೆಟೊ ಹಂಗಿರ್.
ಈಗ ಪಿಜ್ಜಾ ಈ ಸಾಸ್ಗೆಲ್ಲ ಬಳಸ್ತಾರ ಅಂದ್ಮೇಲೆ ಆಬ್ವಿಯಸ್ಲಿ ರೇಟ್ ಜಾಸ್ತಿ ಇರ್ತೈತಿ. ರೇಟ್ ಜಾಸ್ತಿ ಇರ್ತೈತಿ ಅಂದ್ಮೇಲೆ ಇಂಥ ರೈತರಿಗೆ ಇದು ಬೆಲೆ ಸಿಕ್ಕ ಮೇಲೆ ಅವ್ರು ಶ್ರೀಮಂತರಾಗ್ಲಾರ್ದಿರ್ತಾರನಪ್ಪ, ಶ್ರೀಮಂತರಾಗಿರ್ತಾರ. ನನಗೆ ಅನ್ಸುತ್ತ ಟಮಾಟೆ ರೇಟ್ ಜಾಸ್ತಿ ಆದಾಗ ಇಂಥ ನನ್ನ ಮಕ್ಕಳು ಬಹಳ ಮ್ಯಾಕಿರಿದ್ರು, ಅದು ಮಾತ್ರ ಸತ್ಯ.
ಟಮಾಟೆ ರೇಟ್ ಹೆಚ್ಚಾದಕ್ಕೆ ದೊಡ್ಡ ಮನಿ ಕಟ್ಸಿಬಿಟ್ ನೋಡ್ ನಾನು ಊರಾಗ. ಹೌದಪ್ಪ, ಟಮಾಟೆ ಬೆಲೆ ಜಾಸ್ತಿ ಇತ್ತು ಹೋದ ವರ್ಷ. ಅದ ವರ್ಷ ಬದ್ಲಿ ಬೆಳೆ ಬೆಲೆ ಪಾತಾಳಕ್ಕಿತ್ತು, ಅದ ಯಾವನಿಗಾರ ಗೊತ್ತಾ? ಒಂದ್ ವರ್ಷ ಟಮಾಟೆ ಬೆಲೆ ಜಾಸ್ತಿ ಆದಕ್ಕೆ ಇಷ್ಟ್ ಮಾತಾಡ್ತೀರಿ, ಆದ್ರ ಹಿಂದಿನ ವರ್ಷ ಹೆಂಗ್ ಲಾಸ್ ಆಗಿರ್ಬೋದು ನಮ್ಗ? ರೋಡಿಗೆ ಚಲಿ ಬಂದಿವಿ ಖಾಲಿ ಪುಗ್ಸೆಟ್ಟೆ, ಅದ್ನ ಯಾವನ್ ಹೇಳ್ತಾನ? ವಾಟ್ಸಪ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಇದ್ರಾಗೆಲ್ಲ ರೈತ ದೇಶದ ಬೆನ್ನೆಲುಬು ಅಂತ ಎಲ್ಲ ಸ್ಟೇಟಸ್ ಹಾಕ್ತಾರ. ಆದ್ರ ಅದ ರೈತಗ ಹೆಣ್ಣು ಕೊಡಕ್ ಹಿಂದ ಮುಂದ ನೋಡ್ತಾರ. ಹೊಲ ಇರ್ಬೇಕು, ಆದ್ರ ರೈತರಾಗಿರ್ಬಾರ್ದು. ಇಂಥ ಆಲೋಚನೆಯಿಂದ ಹೊರಗ್ ಬರ್ರಿ ಅಣ್ಣ ನೀವು. ನೀವೇನ್ ಉದ್ಧಾರ ಮಾಡೋದ್ ಬೇಕಾ ಇಲ್ಲ, ಅದ್ ರೇಟ್ 20 ಇರ್ಲಿ, ವ್ಯವಸಾಯ ಮಾಡೋದ್ ಮಾತ್ರ ಬಿಡಂಗಿಲ್ಲ ಅವು.
ನೀವೇ ನಂದ್ ಮಾಡಕ್ ಬಂದಿದ್ರೆ ಅವಂದ್ ಮಾಡಕ್ ಬಂದಿದ್ರಿ ಇಂಟರ್ವ್ಯೂ. ತಮ್ಮ, ನಂದ್ ಇಂಟರ್ವ್ಯೂ ಏನಾರು ಸರಿಗ್ ಬರ್ಲಿಲ್ಲ ಅಂತಂದ್ರ ಐತ್ ನಿಂದ ನೋಡ್ಕೊಂತನಲ್ಲ ನೀನ್ ಕೈ.
ಲೇ, ಎಂತ ಲಜ್ಜಿಗೆಟ್ ರೈತ ಮುಖಂಡದನ್ ಲೇವ. ಹಾ, ಅಂತ ಬಡ ರೈತಂದ ಇಂಟರ್ವ್ಯೂ ಮಾಡಿತ್ತಂತಂದ್ರ ಅವನಿಗೆ ಎಷ್ಟೋ ಹೆಲ್ಪ್ ಆಗ್ತಿತ್ತು.
ಅವನ್ ಯಾ ದೊಡ್ಡ ಸೀಮೆ ರೈತ ಮುಖಂಡಲೇ ಅವನು. ಫಸ್ಟ್ ನೀನು ಇಂಟರ್ವ್ಯೂ ಹೆಸರು ಏನಂತ ತಿಳ್ಕ, ಎಲ್ಲ ಹಾಳು ಮಾಡಿಬಿಟ್ಟಿ.
ಹೆಸರು ಏನಾಗಿರ್ಬೋದು, ಏನ್ ಇಟ್ಟಾನ ಹೆಸರು?
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ₹5 ಡೊನೇಟ್ ಮಾಡಿ.